ಯಾರು ದೂರು ಕೊಟ್ಟಿಲ್ಲ, ಆದರೂ ನ್ಯಾಯಾಲಯ ತಾನೇ ಕ್ರಮ ಕೈಗೊಳ್ಳುತ್ತದೆ. ಈಗ ನಿಮ್ಮ ಮನದಲ್ಲಿ ಮೂಡೋ ಪ್ರಶ್ನೆ, ಹೇಗೆ ಸಾಧ್ಯ ಇದು? ಸ್ನೇಹಿತರೆ, ನಮ್ಮ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಇಂಥದ್ದೊಂದು SuoMoto ಅನ್ನೋ ಶಬ್ದದ ಹಿಂದೆ ಇದೇ ದೊಡ್ಡ ಶಕ್ತಿ. ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ ಇದರ ನಿಜವಾದ ಅರ್ಥ. ನಮಸ್ಕಾರ ಸ್ನೇಹಿತರೆ, ನಾನು ರಮೇಶ್ ಬಾಬು, ಜೀವನ ಚಕ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನ್ಯಾಯಾಲಯ ಅಂದರೆ ದೂರು ಬಂದರೆ ಮಾತ್ರ ಕ್ರಮ ಕೈಗೊಳ್ಳುತ್ತದೆ ಅನ್ನೋದು ಎಲ್ರಿಗೂ ಗೊತ್ತು. ಆದರೆ ಕೆಲವು ಸಂದರ್ಭಗಳಲ್ಲಿ ಯಾರೂ ಅರ್ಜಿ ಕೊಡದೆ ನ್ಯಾಯಾಲಯವೇ ಸ್ವತಃ ಪ್ರಕರಣವನ್ನು ಆರಂಭಿಸುತ್ತದೆ. ಅದನ್ನೇ ನಾವು ಹೇಳೋದು SuoMoto. ಹೌದು, SuoMoto ಅಂದರೆ ಲ್ಯಾಟಿನ್ ಭಾಷೆಯ ಪದ. ಇದರ ಅರ್ಥ ಸ್ವತಃ ತನ್ನಿಂದಲೇ ಕ್ರಮ ಕೈಗೊಳ್ಳೋದು ಅಂತ. ನ್ಯಾಯಾಲಯಕ್ಕೆ ಯಾರು ಹೇಳದೆ ತಾನೇ ಕ್ರಮ ಕೈಗೊಳ್ಳೋದು. ಉದಾಹರಣೆಗೆ ಪತ್ರಿಕೆಯೊಂದರಲ್ಲಿ ಸುದ್ದಿ ಬರುತ್ತೆ, ಪೊಲೀಸರು ಬಡ ಕಾರ್ಮಿಕರ ಮೇಲೆ ಹಿಂಸಾಚಾರ ಮಾಡಿದ್ದಾರೆ ಅಂತ. ಇದನ್ನು ನೋಡಿ ಸುಪ್ರೀಂ ಕೋರ್ಟ್ ತಾನೇ ಕ್ರಮ ಕೈಗೊಳ್ಳಬಹುದು. ಇದು ಯಾವುದೇ ವ್ಯಕ್ತಿಯ ಪರವಾಗಿರಬಹುದು ಅಥವಾ ಸಮಾಜದ ಹಿತಕ್ಕಾಗಿರಬಹುದು ಅಥವಾ ಮಾನವ ಹಕ್ಕುಗಳ ಉಲ್ಲಂಘನೆ ಕೂಡ ಇರಬಹುದು. ಇದು ಸಾಮಾನ್ಯವಾಗಿ HighCourt ಅಥವಾ ಸುಪ್ರೀಂ ಕೋರ್ಟ್ ಮಾಡ್ತದೆ. ಕೆಲವೊಂದು ಸಂದರ್ಭದಲ್ಲಿ ಮಾನವ ಹಕ್ಕುಗಳ ಆಯೋಗ ಕೂಡ SuoMoto ಪ್ರಕರಣವನ್ನು ದಾಖಲಿಸುತ್ತದೆ. ನ್ಯಾಯಾಲಯ ಹೀಗೆ ಕ್ರಮ ಕೈಗೊಂಡಾಗ ಸರ್ಕಾರಕ್ಕೂ ಅಧಿಕಾರಿಗಳಿಗೂ ನೋಟಿಸ್ ಕಳಿಸುತ್ತೆ. ಈ ಘಟನೆ ಯಾಕಾಯಿತು, ಯಾರು ಹೊಣೆ ಅಂತ ಕೇಳುತ್ತೆ. ನಂತರ ತನಿಖೆ ವಿಚಾರಣೆ ನಡೆಯುತ್ತೆ ಮತ್ತು ಅಗತ್ಯ ಆದೇಶ ಕೂಡ ಕೊಡುತ್ತೆ. ಇದು PublicInterest litigation P I L ಥರದ್ದೇ. ಆದರೂ ಇಲ್ಲಿ ಜನರು ಅರ್ಜಿ ಕೊಡುವ ಅಗತ್ಯ ಇರಲ್ಲ, ಕೋರ್ಟ್ ತಾನೇ ಕ್ರಮ ಕೈಗೊಳ್ತದೆ. ಇದರಿಂದ ಏನು ಪ್ರಯೋಜನ ಅಂದರೆ ಬಡವರಿಗೆ ನ್ಯಾಯ ದೊರಕುತ್ತೆ, ಸರ್ಕಾರಿ ನಿರ್ಲಕ್ಷ್ಯ ತಡೆಗಟ್ಟಬಹುದು, ಮಾನವ ಹಕ್ಕುಗಳ ಉಲ್ಲಂಘನೆ ತಡೆಯೋದಕ್ಕೆ ತಡೆಗಟ್ಟುತ್ತೆ, ಸಮಾಜದಲ್ಲಿ ನ್ಯಾಯ ಮತ್ತು ನಂಬಿಕೆ ಬಲವಾಗುತ್ತೆ. SuoMoto ಅನ್ನೋದು ಕೇವಲ ಕಾನೂನು ಪದ ಅಲ್ಲ, ಇದು ಜನರ ಹಿತದ ಪರವಾದ ನ್ಯಾಯಾಂಗದ ಶಕ್ತಿ. ಈ ವಿಡಿಯೋ ನಿಮಗೆ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಂಥ ನ್ಯಾಯಸಮ್ಮತ ಮಾಹಿತಿಗಾಗಿ ಜೀವನ ಚಕ್ರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.